ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿಂದು ಏರ್ಪಡಿಸಿದ್ದ ರನ್ ಫಾರ್ ರಾಜೀವ್ ಮ್ಯಾರಥಾನ್ಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ಬಳಿಕ ಅವರು, ದೇಶದ ಯುವ ಪೀಳಿಗೆಗೆ 18 ವರ್ಷಕ್ಕೆ ಮತದಾನದ ಹಕ್ಕು ನೀಡಿದ್ದರಿಂದ ರಾಜಕೀಯ ಕ್ರಾಂತಿಯೇ ಆಗಿದೆ. ಪ್ರಜಾಪ್ರಭುತ್ವವನ್ನು ಸಂರಕ್ಷಿಸಿ ಬೆಳೆಸುವ ಸಾಮರ್ಥ್ಯವಿರುವುದು ಯುವ ಪೀಳಿಗೆಯಲ್ಲಿ ಮಾತ್ರ. ಹಾಗಾಗಿ ಪಂಚಾಯಿತಿಯಿಂದ ಸಂಸತ್ತಿನವರೆಗೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಬೇಕು. ಆಗ ಪ್ರಜಾಪ್ರಭುತ್ವದ ಕಾವಲು ಕಾಯಲು ಅವರಿಗೆ ಸಾಮರ್ಥ್ಯ ಬರುತ್ತದೆ. ಇದಕ್ಕೆ ತಾವು ಸಹ ಜೀವಂತ ನಿದರ್ಶನವಾಗಿರುವುದಾಗಿ ಹೇಳಿದರು. ಬೆಂಗಳೂರು ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಇತ್ತೀಚೆಗೆ ಬೆಂಗಳೂರಿಗೆ ಬಂದಿದ್ದ ಪ್ರಧಾನಿ narendra modi ಅವರು ಭಾರತವನ್ನು ಬೆಂಗಳೂರಿನ ಮೂಲಕ ನೋಡಲಾಗುತ್ತಿದೆ ಎಂದರು. ಇದು ಸಾಧ್ಯವಾಗಿದ್ದು ನಿಮ್ಮೆಲ್ಲರಿಂದ ಎಂದು ತಿಳಿಸಿದರು.
ಏರ್ಫೋರ್ಸು ಯಾರಾದ್ರೂ ತೆಗೆದುಕೊಳ್ಳಿಕ್ಕೆ ಈ ದೇಶಕ್ಕಾಯಪ್ಪ ಅಂತ ಹೇಳಿ ನಾನು ತಮಿಳ್ನಾಡು, ಆಂಧ್ರ, ಇದರಲ್ಲಿ ಕಾಶ್ಮೀರ್ ಬಾರ್ಡ್ರು, ಬೇರೆ ಕಡೆ ಬಾರ್ಡ್ರು, ಎಲ್ಲ ಬಾರ್ಡ್ಗಳೆಲ್ಲ ಬಂದೂಕ ಕೊಟ್ಟು ಹೇಳ್ತೀನಿ. ಇವತ್ತು ಪ್ರಜಾಪ್ರಭುತ್ವ ಅವ್ರನ್ನ ದೇಶಕ್ಕಾಯಿ ಅಂತ ಅವರ ಹುಡುಗರ ಮೇಲೆ ನಂಬಿಕೆ ಇಟ್ಟು ನಾವು ಕೊಡ್ತೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ನ ನಾಯಕರನ್ನ ಆಯ್ಕೆ ಮಾಡಬೇಕು. ಆ ಯುವಕರು 18 ವರ್ಷದ ಯುವಕರು ಆಯ್ಕೆ ಮಾಡಲಿ, ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ 18 ವರ್ಷಕ್ಕೆ ನಾನು ಮತ ಕೊಡ್ತೀನಿ ಅಂತ ಹೇಳಿದೆ. ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ. ಭಾರತವನ್ನ ಮೊನ್ನೆ ತಾನೇ ಪ್ರಧಾನಮಂತ್ರಿ ಬಂದಿದ್ರು ಮೆಟ್ರೋಗೆ, ಅವ್ರು ಹೇಳಿದ್ರು, India is seen through Bangalore. ಯಾರಿಂದ? ನಿಮ್ಮಿಂದ. ನಿಮ್ಮಿಂದ ಇಡೀ ಭಾರತವನ್ನ ಬೆಂಗಳೂರು ಜನತೆ ಜನರಿಂದ ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ. ನಿಮ್ಮ ಸೇವೆಗೆ ನಮ್ಮ ಅಭಿನಂದನೆಗಳು.